ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಗ್ನ ಶೇರ್ ಮಾಡ್ತಾಯಿದ್ದೀನಿ. ನಾನು ಮಂಗಳವಾರ ಉಪ್ಸಾರು ಮಾಡಿದೆ. ಉಪ್ಸಾರು ಖಾರ ಸ್ವಲ್ಪ ಉಳಿದಿತ್ತು, ಅದನ್ನೆಲ್ಲ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಅದಕ್ಕೆ ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು, ಈರುಳ್ಳಿ, ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಉಪ್ಸಾರಿನ ಖಾರನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡ್ರೆ ಸಾಕು, ರೊಟ್ಟಿ ಮತ್ತು ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ರೈಸ್ಗೂ ಕಲ್ಸ್ಕೊಂಡು ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಮೊಸರು ಹಾಕ್ಕೊಂಡು ಮುದ್ದೆ, ಬಿಸಿ ಬಿಸಿ ಮುದ್ದೆ ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ಕರ್ಬೇವು ಸೊಪ್ಪೆಲ್ಲ ತೊಗೊಂಡಿದ್ದೆ, ಅದನ್ನೆಲ್ಲ ನೀಟಾಗಿ ತೊಳೆದು ಚೆನ್ನಾಗಿ ಒಣಗಿಸಿಟ್ಟಿದ್ದೆ. ಗರ್ಗರಿಯಾಗಿ ಒಣಗಲಿ ಬೇಕಾಗುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಒಣಗಿಸಿ ಮನೆಯೊಳಗಡೆ ಈಗ ಸೆಕೆ ಅಲ್ವಾ, ಚೆನ್ನಾಗಿ ಒಣಗಿತ್ತು. ಅದನ್ನೆಲ್ಲ ಬಾಕ್ಸ್ಗೆ ಹಾಕೊಂಡು ಇಟ್ಕೊಂಬಿಡೋಣ ಅಂತ. ಬೇಕಂದರೆ ಪೌಡ್ರ್ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದರೆ ತಲೆ ಕೂದಲಿಗೆ ಎಣ್ಣೆ ಕಾಯಿಸ್ಬೇಕಾದ್ರೆ ಹಾಕ್ಕೊಳ್ತೀನಿ, ಇಲ್ಲ ಅಂತಂದರೆ ಹಾಗೆ ಬಿಸಿ ನೀರಿಗೆ ಹಾಕ್ಕೊಂಡ್ಬಿಟ್ಟು ಆ ರೀತಿನ ತಿನ್ಬೋದು. ಯಾವ ರೀತಿನಾದರೂ ಆಗಲಿ. ಸ್ವಲ್ಪ ಜಾಸ್ತಿ ಆಗಿತ್ತಲ್ಲ ಕರ್ಬೇವು ಸೊಪ್ಪು, ಅದಕ್ಕೆ ತೊಳೆದಿಟ್ಟಿದ್ದೀನಿ. ಹಾಗೆ ಚಪಾತಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಈ ಸಲ ನಾನು ಆಶೀರ್ವಾದ್ ಗೋಧಿ ಹಿಟ್ಟನ್ನು ತಂದಿದ್ದೆ. ಯಾಕೆಂದರೆ ಗೋಧಿ ಹಿಟ್ಟು ಇನ್ನೂ ರೆಡಿ ಮಾಡಿಲ್ಲ, ಆ ಕಾರಣಕ್ಕೋಸ್ಕರ. ಆದರೆ ಮನೆಯಲ್ಲಿ ರೆಡಿಮೇಡ್ ಚಪಾತಿ ತಿನ್ನೋದಿಲ್ಲ, ಹಾಗೂ ಮನೆಯವ್ರಿಗೆ ಹಾಗೂ ಹೀಗೂ ಮಾಡಿ ಇದು ಸಾರಿ ಇನ್ನೊಂದು ಸಲ ಮಾಡಲ್ಲ, ಇದೊಂದು ಸಲ ಇದೊಂದು ಸಲ ಅಂದ್ಬಿಟ್ಟು ತಿನ್ನಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಅವ್ರದ್ದೆಲ್ಲ ತಿಂದು ಕಳಿಸಾದ್ಮೇಲೆ ತಕ್ಷಣವೇ ಗೋಧಿ ಹಿಟ್ಟು ತೊಗೊಂಡೋಗಿ ಮಿಲ್ಲಿಗೆ ಹಾಕಿಸ್ದೆ. ಯಾಕೆಂದರೆ ಸಂಜೆ ಬರೋ ತನಕ ನನಗೆ ಗೋಧಿ ಹಿಟ್ಟು ರೆಡಿ ಇರಬೇಕು, ನನಗೆ ಅದರಿಂದನೇ ಚಪಾತಿ ಮಾಡಿಕೊಡ್ಬೇಕು ಅಂದರು. ಇನ್ನು ತಿನ್ನೋದು ಒಂದು ಎರಡೋ ಚಪಾತಿಗೋಸ್ಕರ ಯಾಕೆ ಸುಮ್ಮನೆ ಇದು ಮಾಡೋದು ಅಂದ್ಬಿಟ್ಟು ಪಟ್ಟಂತ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಖಾರನ ಒಣಮೆಣ್ಸಿನ್ಕಾಯಿ ಖಾರಕ್ಕೂ ಅದೇ ಥರ ಒಗ್ಗರಣೆ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೂ ಅದೇ ಥರನೇ ಒಗ್ಗರಣೆ ಹಾಕ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರಲ್ಲೂ ನನಗೆ ಬಿಸಿ ಬಿಸಿ ಮುದ್ದೆಗಂತೂ ಆ ಖಾರನ ಉರುಳಿಸ್ಕೊಂಡು ಊಟ ಮಾಡ್ತಾಯಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಚಪಾತಿಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಸಹ ಖಾರದಲ್ಲಿ ತಿನ್ಕೊಂಬಿಡ್ತಾರೆ ಅಂತಲೇ ರೆಡಿ ಮಾಡಿದೆ. ಇಷ್ಟಪಟ್ಟು ತಿಂದರು ಖಾರನ, ಆದರೆ ತಿಂತ ತಿಂತ ಮನೆಯಲ್ಲೇ ಮಾಡಿರೋ ಗೋಧಿ ಹಿಟ್ಟಿಂದ, ಮನೇಲೇ ಮಾಡಿರ್ತೀಯಲ್ಲ ಆ ಒಂದು ಗೋಧಿ ಹಿಟ್ಟು ಚೆಂದ, ಈ ಥರ ಎಲ್ಲ ರೆಡಿಮೇಡ್ ಎಲ್ಲ ತರೋದಕ್ಕೆ ಹೋಗಬೇಡ. ಒಂದು ಸ್ವೀಟ್ ಸ್ವೀಟ್ ಇರುತ್ತೆ, ಇನ್ನೊಂದು ಗೋಧಿ ಟೇಸ್ಟೇ ಇರೋದಿಲ್ಲ ಅಂತ ಹೇಳಿದರು. ಹೌದು, ಅವ್ರು ಹೇಳೋದು ಒಂದು ರೀತಿ ಒಳ್ಳೆಯದೇ ಅಂತ ಅನ್ನಿಸ್ತು. ಹಾಗಾಗಿ ಸರಿ ಆಯಿತು ಬಿಡಿ ಅಂತಂದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. 2-3 ದಿನದಿಂದ ಲಾಗ್ ಹಾಕೋಕ್ಕಾಗಲಿಲ್ಲ. ಹೊರಗಡೆ ಸುತ್ತಾಟ, ಫ್ರೆಂಡ್ಗಳೆಲ್ಲ ಸೇರಿಕೊಂಡು ಹೊರಗಡೆ ಬೇಲೂರು, ಹಳೇಬೀಡು, ಆಮೇಲೆ ಸಿಂಗಟಗೆರೆ ಕಲ್ಲೇಶ್ವರ ಸ್ವಾಮಿ ಜಾತ್ರೆ ಇದೆಲ್ಲ ಆಗಿತ್ತು. ಆ ಕಾರಣಕ್ಕೋಸ್ಕರ ಹೊರಗಡೆ ಹೊರಟೋಗಿದೆ.
ಒಂದೆರಡು ದಿನ ರಜಾ ಹೋದರೂ ಚಿಂತೆ ಇಲ್ಲ, ಕೆಲಸದಿಂದ ತೆಗೆದ್ರೂ ಪರವಾಗಿಲ್ಲ, ಬೇಜಾರಾಗ್ಬಿಟ್ಟಿದೆ ಸುಮ್ಮನೆ ಮನೆ ಮಕ್ಕಳು, ಇಲ್ಲ ಅವನು ಕರ್ಕೊಂಡೋಗಿ ಬಿಡು, ಇಲ್ಲ ಮನೆಯಲ್ಲಿ ಬೇಯಿಸಾಕು, ಇದೇ ಆಗಿಬಿಟ್ಟಿದೆ, ಮನೆಗೆ ಬರೋ ನೆಂಟ್ರಿಗೆ ಬೇಯಿಸಾಕು ಅನ್ನೋದಾಗ್ಬಿಟ್ಟಿದೆ ಅಂದ್ಕೊಂಡು ತುಂಬ ಬೇಜಾರಾಗಿ ಸುಮ್ಮನೆ ಹೊರಗಡೆ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತಂದ್ಬಿಟ್ಟು ಒಂದು 3 ರಜೆ ಇತ್ತು, ಹಾಕ್ಕೊಂಡು ಹೋಗಿದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಪ್ರೈವೇಟ್ಗಳೆಲ್ಲ ಆ ಥರ ಮಾಡೋಕ್ಕಾಗಲ್ಲ, ಆ ಥರ ಮಾಡಿದ್ದೀನಿ ಏಕೆಂದರೆ ರಜಾ ಇದ್ದದ ಕಾರಣದಿಂದ. ಹಾಗೆ ಚಪಾತಿ ಎಲ್ಲ ಬೇಗ ಬೇಗ ಬೇಯಿಸ್ಕೊಂಬಿಡೋಣ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಚಪಾತಿನ ಬೇಯಿಸ್ತಾರೆ. ನಾನು ಈ ರೀತಿಯಾಗಿ ಬೇಯಿಸಿದ್ರೇ ನನ್ನ ಸಮಾಧಾನ, ಇಲ್ಲಾಂದರೆ ಹಸಿ ಹಿಟ್ಟು ತಿಂದಂಗೆ ಆಗುತ್ತೆ ನನಗೆ. ಫಸ್ಟು ಒಲೆ ಮೇಲೆ ಎಣ್ಣೆ ಹಾಕೋದಿಲ್ಲ, ನೀಟಾಗೆಲ್ಲ ಕಲ್ಲೆಲ್ಲ ಒರೆಸ್ಕೊಂಬಿಟ್ಟು ಚೆನ್ನಾಗಿ ಕಲ್ಲು ಕಾದ್ಮೇಲೆ ಅದಕ್ಕೆ ಚಪಾತಿ ಹಿಟ್ಟು ಹಾಕಿ ಒಂದು 2-3 ಸಲ ಮೊಗ್ಚಾಕ್ತೀನಿ. ಅದಾದಮೇಲೆ ಬರಬಟ್ಟೆ ತಗೊಂಡು ಒತ್ತಿ ಒತ್ತಿ ಬೇಯಿಸ್ತೀನಿ. ಈ ಥರ ಬೇಯಿಸೋದ್ರಿಂದ ಒಳಗಡೆನೂ ಚೆನ್ನಾಗಿ ಬೇಯುತ್ತೆ, ಹೊಟ್ಟೆ ನೋವು ಬರೋದಿಲ್ಲ, ಚೆನ್ನಾಗಿ ಉಬ್ಬಿ ಬರುತ್ತೆ ಚಪಾತಿ. ಕೆಲವ್ರು ಏನು ಮಾಡ್ತಾರೆ, ಚಪಾತಿನ ಕಲ್ಲು ಮೇಲೆ ಹಾಕಿದ ತಕ್ಷಣವೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೊಗ್ಚಾಕ್ಬಿಡ್ತಾರೆ. ಆದರೆ ಬಟ್ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈ ಥರ ಮಾಡೋದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಮೃದುವಾಗಿರುತ್ತೆ ಚಪಾತಿ ಅಂತಲೇ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ಈ ಒಂದು ಕೆಲವೊಂದು ಮಾತನ್ನು ಮದುವೆ ಆಗದೇ ಇರುವಂತಹ ಹೆಣ್ಣು ಮಕ್ಕಳಿಗೆ, ಮದುವೆ ಮಾಡಬೇಕು ಅಂತ ಇರುವಂತಹ ತಂದೆ ತಾಯಿಗಳಿಗೆ ಈ ನನ್ನ ಕಿವಿ ಮಾತನ್ನು ಖಂಡಿತ ಇಷ್ಟ ಇದ್ದರೆ ಕೇಳಿ, ಕಷ್ಟ ಆದರೆ ಬೈಕೊಂಡು ಬಿಟ್ಬಿಡಿ, ಆಯಿತಾ? ಕಮೆಂಟ್ ಅಂತ ಹಾಕೋಕ್ಕೆ ಹೋಗಬೇಡಿ, ಬೈಕೊಂಡು ಬಿಟ್ಬಿಡಿ. ಒಂದಲ್ಲ ಒಂದಿನ ನನ್ನ ಮಾತು ಕೆಲವ್ರಿಗೆ ಅರ್ಥ ಆಗುತ್ತೆ, ಅರ್ಥ ಆಗೋ ಸಂದರ್ಭ ಬಂದೇ ಬರುತ್ತೆ ಅಂತ ಹೇಳ್ತೀನಿ. ಸರ್ವೇ ಸಾಮಾನ್ಯವಾಗಿ ನಾನು ನನಗಿಂತ ಜಾಸ್ತಿ ಸಂಬಳ ತಗೋಬೇಕು, ನನ್ನ ಹಾಗೆ ಅವನು ನಾನು ಏನು ಎಜುಕೇಷನ್ ಮಾಡಿ ಏನು ಕೆಲಸ ಸೇರ್ಕೊಂಡಿದ್ದೀನೋ, ಕಂಪ್ನಿಗಳಲ್ಲಾಗಿರ್ಬೋದು, ಗೌರ್ಮೆಂಟ್ ಕೆಲಸ ಆಗಿರ್ಬೋದು, ಅದೇ ಥರನೇ ಕೆಲಸ ಇರಬೇಕು, ನನಗಿಂತ ಜಾಸ್ತಿ ಸಂಬಳ ತಗೋಬೇಕು, ಅದ್ರ ಜೊತೆಗೆ ಮನೆಯಲ್ಲಿ ಅಲ್ಪ ಸ್ವಲ್ಪ ಆಸ್ತಿ ಇರಬೇಕು. ನನ್ನ ಗಂಡಿಗೆ ಕೆಲವರು ಅಳತೆ ಮಾಡ್ಕೊಂಡ್ಬಿಡ್ತಾರೆ, ನನ್ನ ಮಗಳು ಕೊಟ್ಟರೆ 20 ಎಕರೆ ಆಸ್ತಿ ಬರಬೇಕು, ಮನೆ ಇರಬೇಕು, ಸೈಟ್ ಇರಬೇಕು, ನನ್ನ ಮಗಳಿಗಿಂತ ಒಂದಿಷ್ಟು ಸಂಬಳ ಜಾಸ್ತಿ ತೊಗೋಬೇಕು, ಅದ್ರ ಜೊತೆಗೆ ಹುಡುಗ ಚೆನ್ನಾಗಿರಬೇಕು, 20 ಮಗಳಿಗಿಂತ 1 ವರ್ಷ 2 ವರ್ಷ ದೊಡ್ಡವನಾಗಿರ್ಬೇಕಷ್ಟೇ ಅಂತ ಡಿಸೈಡ್ ಮಾಡಿಬಿಡ್ತಾರೆ. ಆದರೆ ಯಾಕೆ ಈ ರೀತಿ? ನಿಜಕ್ಕೂ ನಾನು ಹೇಳೋದು ಒಂದೇ, ದೂರದ ಆಸೆ ಖಂಡಿತ ಒಳ್ಳೆಯದಲ್ಲ, ದೂರದ ದೃಷ್ಟಿನೂ ಒಳ್ಳೆಯದಲ್ಲ. ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ, ಆ ಥರ ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ. ಕಂಡದ್ದು, ಕೇಳಿದ್ದು, ನೋಡಿದ್ದು, ಗೊತ್ತಿರೋದನ್ನ ಖಂಡಿತ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳಿ. ಜಾತಕ ಹೊಂದಾಣಿಕೆ ಮಾಡ್ಕೊಂಡು ಮದುವೆ ಮಾಡ್ಕೊಳ್ಳಿ. ಕೆಲಸದಲ್ಲಿ ಒಂದು ಸ್ವಲ್ಪ ದುಡ್ಡು ಏರುಪೇರು ಇರ್ಬೋದು, ಸಂಬಳದಲ್ಲಿ ನಿಮ್ಕಿನ್ನ ಕಡಿಮೆನೂ ತೊಗೋಬೋದು, ಜಾಸ್ತಿನೂ ತೊಗೋಬೋದು. ಅದೊಂದು ಕಾರಣಕ್ಕೋಸ್ಕರ ಒಂದು ಒಳ್ಳೆ ಹುಡುಗನ್ನ ಖಂಡಿತ ನೆಗ್ಲೆಕ್ಟ್ ಬೇಡ ಅಂತ ಕಡೆಗಣಿಸೋದು ತುಂಬಾ ತಪ್ಪು. 100ರಲ್ಲಿ 95 ಜನ ಇವತ್ತು ಮದುವೆ ಮಾಡಿಕೊಂಡು ನಂತರ ನನಗಿಂತ ಜಾಸ್ತಿ ಸಂಬಳ ತೊಗೋತಾನೆ, ನನಗಿಂತ ಜಾಸ್ತಿ ಆಸ್ತಿ ಇದೆ ಅಂತ ಮದುವೆ ಮಾಡ್ಕೊಂಡವರಲ್ಲಿ 100ರಲ್ಲಿ 95 ಜನ ತುಂಬ ದುಃಖ ಪಟ್ಟಿರೋರು ಇದ್ದಾರೆ. ಹೌದು, ಪ್ರೀತಿಸಿದವ್ರನ್ನ ದುಡ್ಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ, ಕೆಲಸ ಇಲ್ಲ ಕಾರಣಕ್ಕೋಸ್ಕರ, ಆಸ್ತಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಿಟ್ಟು ದುಡ್ಡಿರೋ ಹಿಂದೆ ಹೋಗಿ ಅವನ ಹತ್ರ ನರಕ ಅನುಭವಿಸಿ ಲವರ್ಗೆ ಫೋನ್ ಮಾಡಿ ನಾನು ತುಂಬ ತಪ್ಪು ಮಾಡಿಬಿಟ್ಟೆ ಅಂತ ಯೋಚನೆ ಮಾಡೋರು ಇದ್ದಾರೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾಕೆ ಒಂದು ಯೋಚನೆ ಮಾಡಬೇಕು. ನನ್ನಪ್ಪ ನನ್ನಮ್ಮನ ಮದುವೆ ಮಾಡಿಕೊಂಡಾಗ ಅಷ್ಟೊಂದು ಆಸ್ತಿ ಸಂಪಾದನೆ ಮಾಡಿದ್ರ ನಿಮ್ಮಪ್ಪ? ಇಲ್ಲ ಅಲ್ವಾ? ನಿಮ್ಮಮ್ಮನೂ ಅಷ್ಟೊಂದು ಆಸ್ತಿ ಸಂಪಾದನೆ ಮಾಡಿದ್ರಾ? ಇಲ್ಲ ಅಲ್ವಾ? ಯಾಕೆ ಇವತ್ತು ಒಂದು ಹೆಣ್ಣು ಮದುವೆ ಮಾಡ್ಕೋಬೇಕು ಅಂದ ತಕ್ಷಣ ತಾಯಂದಿರು ಹೌದು ನನ್ನ ಮಗಳಿಗೆ ಆಸ್ತಿ ಇರಬೇಕು, ಬುಸ್ತಿ ಇರಬೇಕು ಅಂತ ಕೇಳ್ತಾರೆ. ನಾನು ಕೇಳಿದಾಗ ಏನಂತ ಉತ್ತರ ಬರುತ್ತೆ ಗೊತ್ತಾ? ನಾಳೆ ದಿನ ಏನಾದ್ರು ಹೆಚ್ಚು ಕಡಿಮೆ ಆದರೆ ಆಸ್ತಿನಲ್ಲಿ ಭಾಗ ತಗೋಬೋದಲ್ಲ ಅಂತ ಹೇಳ್ತಾರೆ. ಯಾಕೆ ಇದು ನೋಡ್ತಾ ಇದ್ದೀವಿ, ಆಕೆ ಗಂಡ ಬಿಟ್ಟಿದ್ದಾನೆ, ಮಕ್ಕಳನ್ನ ಇರೋರು ಒಬ್ಳು ಮಗಳು, ಸೋದರ ಮಾವಂದಿರೆಲ್ಲ ಸೇರಿಕೊಂಡು ಓದಿಸಿದ್ದಾರೆ. ಇವತ್ತು ಒಂದು MSc ಕಂಪ್ನಿನಲ್ಲಿ ಕೆಲಸಕ್ಕಿದ್ದಾಳೆ. ಅಷ್ಟು ಬಡತನ ಇದೆ, ಗಂಡನ್ನ ಬಿಟ್ಟಿದ್ದಾರೆ. ನನ್ನ ತಾಯಿ ನನ್ನ ಸ್ಥಿತಿ ಏನು ಅಂತ ಯೋಚನೆ ಮಾಡಿದೆ. ಆಕೆ ಹೇಳೋದೊಂದೇ, ನನಗೆ 20 ಎಕರೆ ಜಮೀನು ಇರಬೇಕು ಆಂಟಿ, ನಿಜವಾಗ್ಲೂ ನಾನು ಮದುವೆ ಮಾಡ್ಕೋಬೇಕು ಅಂದರೆ 20 ಎಕರೆ ಜಮೀನು ಇರಬೇಕು, 1.5 ಲಕ್ಷ ಸಂಬಳ ಬರಬೇಕು ಅವನಿಗೆ, ನನಗಿಂತ ಜಾಸ್ತಿ ಬರಬೇಕು, ನೋಡೋಕೆ ಚೆನ್ನಾಗಿರಬೇಕು, ಅಬ್ಬಬ್ಬ ಅಂದರೆ ನನಗಿಂತ 4 ವರ್ಷ ದೊಡ್ಡವನಾಗಿರ್ಬೇಕಷ್ಟೆ. ನಿಮ್ಮಪ್ಪ ಏನು ಸಂಪಾದನೆ ಮಾಡಿದ್ನಮ್ಮ? ಉತ್ತರ ಇಲ್ಲ. ನಿಮ್ಮಮ್ಮ ಯಾಕಮ್ಮ ಗಂಡನ ಬಿಟ್ಟು ಬಂದ್ಲು? ಇಲ್ಲ. ತಾಯಿಯಾಗಿರೋಳು ಹೇಳ್ತಾಳೆ, ತುಂಬದ ಮನೆಗೆ ನಾನು ಕೊಡೋಕೆ ರೆಡಿ ಇಲ್ಲ, ನನ್ನ ಮಗಳಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಎಲ್ಲರ ಬಟ್ಟೆನೂ ನನ್ನ ಮಗಳು ಒಗೆಯೋಕ್ಕೆ ಬರಲ್ಲ, ನನ್ನ ಮಗಳಿಗೆ ಕೋಪ ಜಾಸ್ತಿ ಅಂತ ಹೇಳ್ತಾಳೆ. ಅಪ್ಪಿತಪ್ಪಿ ಆಸ್ತಿ ಇಲ್ಲದ್ರೆ ಏನು ಮಾಡ್ತೀರ? ನಾಳೆ ದಿವಸ ಹೆಚ್ಚು ಕಡಿಮೆ ಆದರೆ? ಈ ಥರ ಮಾಡ್ಕೊಂಡು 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 ಹಳ್ಳಕ್ಕೆ ಬಿದ್ದಿರೋರು ತುಂಬ ಜನ ಇದ್ದಾರೆ, ತುಂಬ ತುಂಬ ಜನ ಇದ್ದಾರೆ. ಉದಾಹರಣೆಗೆ ನನ್ನ ಚಿಕ್ಕಮ್ಮನೇ ಇದ್ದಾರೆ, ಅವ್ರ ಹೆಸರು ಆಶಾ ಅಂತಂದ್ಬಿಟ್ಟು. ನಮ್ಮ ತಾತ ನೋಡಿ ಹುಡುಗನ ನೋಡಿ ಎಲ್ಲ ಆಯಿತು, ಒಳ್ಳೆ ಥರ ಮಾಡೋದಕ್ಕೆ ಟೈಮು ಫಿಕ್ಸ್ ಆಯಿತು. ಒಂದೇ ಒಂದು ರೀಸನ್, ಸಿಲ್ಲಿ ರೀಸನ್ಗೋಸ್ಕರ ಆ ಮದುವೆನ ಬೇಡ ಅಂತಂದರು. ಏನು ರೀಸನ್ ಇರ್ಬೋದು ಹೇಳಿ? ಕೆಲವ್ರಿಗೆ ಅಭ್ಯಾಸ ಇರುತ್ತೆ. ಏನು ಅಭ್ಯಾಸ ಗೊತ್ತಾ? ಮುಖ ತೊಳಿಬೇಕಾದ್ರೆ ಕೆಮ್ಮಿ ಕ್ಯಾಕರಿಸಿ ಉಗಿಯೋ ಅಂತ, ಜೋರಾಗಿ ಕೆಮ್ಮಿ ಕ್ಯಾಕರಿಸಿ ಉಗಿಯೋ ಅಂತ ಅಭ್ಯಾಸ ಇರುತ್ತೆ. ಆ ಒಂದು ಅಭ್ಯಾಸನ ನೀವು ನಗ್ತೀರಾ ಈ ಒಂದು ಮಾತನ್ನು ಕೇಳಿದ್ರೆ, ಏನು ಮೇಡಮ್ ಇಂಥವ್ರು ಇದ್ದಾರಾ ಅಂತಂದರೆ ಖಂಡಿತ ಇದ್ದರು, ಖಂಡಿತ ಇದ್ದರು. ಆ ಯಮ್ಮ ಛೀ ಥೂ ಅಸಹ್ಯ ಆಗುತ್ತೆ ಅವನು ಕೆಮ್ತಾ ಇದ್ದಾರೆ, ಗೌರ್ಮೆಂಟ್ ಕೆಲಸ ಅಂತಂದ್ಬಿಟ್ಟು ಅವನು ಕೊಡೋಕ್ಕಾಗುತ್ತಾ? ನಾನು ಕೊಡಲ್ಲ ಅಪ್ಪ, ಹುಡುಗ ಸ್ವಲ್ಪ ಕಪ್ಪಗಿದ್ದಾನೆ, ನಾನು ಕೊಡಲ್ಲ ಅಂತಂದ್ಬಿಟ್ಟು ಬಂದು ಬಂದು ಹುಡುಗರನ್ನೆಲ್ಲ ಬೇಡ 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 ಅಂತ ಕಳಿಸಿ ಇವತ್ತು ರೈತನ ಮನೆಗೆ ಹೆಣ್ಣು ಮಗಳನ್ನ ಕೊಟ್ಟಿದ್ದಾಳೆ. ಒಂದು ಖುಷಿ ಇದೆ, ರೈತರ ಮನೆಗೆ ಕೊಟ್ಟಿದ್ದಾಳೆ ಅಂತ ಹೆಮ್ಮೆ ಇದೆ. ಆದರೆ ಆ ಗಂಡ ದುಡಿಮೆ ಮಾಡೋದೇ ಇಲ್ಲ. ಈಕೆನೇ ಗದ್ದೆಗೆ ಹೋಗ್ಬಿಟ್ಟು ದುಡಿಬೇಕು, ಈಕೆನೇ ಹಾಳು ಕಾಳು ಕಟ್ಕೊಂಡು ತಾನು ಕಳೆ ಕಿತ್ತು ನಾಟಿ ಹಾಕಿ ಭತ್ತ ಬಡ್ದು ಮನೆಗೆ ತಂದಾಕಬೇಕು. ಗಂಡ ಏನು ಮಾಡಲ್ಲ, ಊರೂರು ಹಲ್ಕೊಂಡು ಇಸ್ಪೀಟ್ ಆಡ್ಕೊಂಡು ಎಣ್ಣೆ ಕುಡ್ಕೊಂಡು ನಿಂತಿರ್ತಾನೆ. ಇದಕ್ಕೆ ಕಾರಣಕರ್ತರು ಯಾರು? ತಾಯಿ, ಎತ್ತು ತಂದೆ ತಾಯಿನೇ. ಎತ್ತು ತಂದೆ ತಾಯಿಗಳು ತಗೊಳ್ಳೋ ನಿರ್ಧಾರದಿಂದ ಇವತ್ತು ಹೆಣ್ಣು ಮಕ್ಕಳು ಜೀವನ ಹಾಳಾಗ್ತಾ ಇದೆ. ಒಬ್ಬ ಗಂಡ ಬೈತಾ ಇದ್ದಾನೆ ಅಂತಂದರೆ ಕೂರಿಸಿ ಇಬ್ಬರನ್ನು ಬುದ್ಧಿನೂ ಹೇಳಲ್ಲ, ಮಗಳನ್ನ ಸಪ್ರೇಟಾಗಿ ಕರೆದು ಬುದ್ಧಿವಾದನೂ ಹೇಳೋದಿಲ್ಲ, ಬಿಟ್ಬಿಟ್ ಬಾ ಅಂತಂದು ಅವ್ರು ಆಳವಾಗಿ ಹೇಳ್ಬಿಡ್ತಾರೆ. ನನ್ನ ಮಗಳನ್ನ ಇನ್ನೊಬ್ಬ ಮದುವೆ ಮಾಡ್ಕೊಂಡು ಹೋಗ್ತಾನೆ ಅನ್ನೋದು ಅದು ಧಾರಾಳವಾಗಿ ಹೇಳ್ತಾರೆ. ಆ ಒಂದು ಮಾತು ಹೆಣ್ಮಕ್ಳು ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತಂದರೆ, ಅಹಂ ಅನ್ನೋದು ತುಂಬಾ ಬಂದ್ಬಿಡುತ್ತೆ ಹೆಣ್ಮಕ್ಳಿಗೆ. ಆ ಅಹಂ ಎಲ್ಲಿಗೆ ಹೋಗುತ್ತೆ ಅಂದರೆ ಜೀವನನೇ ಹಾಳಾಗೋ ಮಟ್ಟಿಗೆ ಹೊಟ್ಟೋಗ್ಬಿಡುತ್ತೆ. ಹೌದು ಸ್ನೇಹಿತರೆ, ಇವತ್ತು ನನಗೆ ಗೊತ್ತಿರೋರೆ, ನನ್ನ ಜೊತೆ ಇರೋರೆ, ಕಷ್ಟ ಸುಖದಲ್ಲಿ ನಾನು ಅವ್ರಿಗೆ ಆಗೋವಳೆ, ಅವ್ರುಗಳೇ ಹಂಗಂತಾರೆ ಅಂತಂದರೆ ಹೇಳ್ಕೋಬೇಕು ಅಂತಂದರೆ ಮನೆ ಕಸ ಗುಡಿಸೋದಕ್ಕೂ ಸಹ ಅವ್ರ ಹತ್ರ ಪೊರಕೆ ಇಲ್ಲ.
ಬಟ್ಟೆ ತಗೊಂಡು ನೆಲ ಕಸ ಗುಡಿಸ್ಕೊಂಡು ಬರ್ತಾರೆ. ಅಂಥವ್ರು ಹೇಳೋದು ನನ್ನ ಮಗಳಿದ್ದಾಳೆ, 20 ಎಕರೆ ಜಮೀನು ಇರಬೇಕು ಅಂತ ಹೇಳ್ತಾರಲ್ಲ, ಯಾವ ರೀತಿ ಹೇಳ್ತಾರೆ? ಒಂದೇ ಹೆಣ್ಮಕ್ಳ ನಿಮ್ಗೆ ಹೇಳೋದು, ಅಮ್ಮ ಹೇಳ್ತಾರೆ ಅಂತ ಯೋಚನೆ ಮಾಡಬೇಡಿ. ಒಂದು ಒಳ್ಳೆ ಹುಡುಗ, ನನ್ನನ್ನು ಪ್ರೀತಿಸೋನು, ನನ್ನನ್ನು ಗೌರವಿಸೋನು ಬೇಕು. ನನ್ನ ಕಷ್ಟ ಕಾಲದಲ್ಲಿ ನನ್ನನ್ನು ಬಿಟ್ಕೊಡದೆ, ಇನ್ನೊಬ್ಬರ ಎದುರುಗಡೆ ನನ್ನನ್ನು ಬಿಟ್ಕೊಡದೆ ನನ್ನ ಪರವಾಗಿ ನಿಂತ್ಕೊಳ್ಳೋ ಅಂಥ ಹುಡುಗ ನನಗೆ ಬೇಕು ಅಂತ ಖಂಡಿತ ಕೇಳಿ. ಇಬ್ಬರು ದುಡಿದು ತಿನ್ನೋದಾಗಲಿ, ಇಬ್ಬರು ದುಡಿಮೆ ಮಾಡಿ ಆಸ್ತಿ ಸಂಪಾದನೆ ಮಾಡೋದಾಗಲಿ, ಆದರೆ ನನ್ನ ಗಂಡ ನನ್ನನ್ನು ಬಿಟ್ಟು ಯಾರ ಹತ್ರನೂ ಕಣ್ಣೆತ್ತಿ ನೋಡಬಾರ್ದು, ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟು ಬೇರೆ ಬೇರೆ ಗಂಡು ಮಕ್ಕಳನ್ನ ಕಣ್ಣೆತ್ತು ನೋಡಬಾರ್ದು ಅಂತ ಯಾವತ್ತು ಬಯಸ್ತಿರೋ ಅಂಥ ಕುಟುಂಬ, ಅಂಥ ದಾಂಪತ್ಯ ಜೀವನ, ಅಂಥ ಸಂಸಾರ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಅವನ ಕೆಲಸದಲ್ಲಿ ನಿಮ್ಮ ಹೆಣ್ಮಕ್ಳಿಗಿಂತ ಸ್ವಲ್ಪ ಕಡಿಮೆ ಸಂಬಳ ತಗೊಂಡ್ರು ಪರವಾಗಿಲ್ಲ, ಹೀಯಾಳ್ಸೋ ಮಾತು ಬೇಡ, ಹಂಗ್ಸೋ ಅಂಥ ಮಾತು ಬೇಡ, ನಿಮ್ಗಿಂತ ಕಡಿಮೆ ಆಸ್ತಿ ಇದ್ರೂ ಪರವಾಗಿಲ್ಲ, ಚುಚ್ಚು ಮಾತುಗಳು ಬೇಡ. ಮೇಯ್ನ್ ಬೇಕಾಗಿರೋದು ಗಂಡು ಹೆಣ್ಣಲ್ಲಿ ತಾಯಿಯಾಗಿರೋಳು ತುಂಬಬೇಕಾಗಿರೋದೇನು ಗೊತ್ತಾ? ಅರ್ಥ ಮಾಡ್ಕೊಂಡು ಹೋಗು, ಅರ್ಥ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳಬಾರ್ದು. ಮಗಳಿಗೆ ಯಾವತ್ತೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂದಾಗ ಸಿಟ್ಟು ಬರುತ್ತೆ ಮಕ್ಕಳಿಗೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಸಿಟ್ಟು ಬರುತ್ತೆ. ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ, ಒಳ ಅರ್ಥಗಳನ್ನು ಮಾಡ್ಕೋ. ಮಾತುಗಳಲ್ಲಿ ಸಂಸಾರದಲ್ಲಿ ಯಾವತ್ತೂ ಒಳ ಅರ್ಥಗಳು ಅರ್ಥಗಳನ್ನು ಮಾಡ್ಕೊಳ್ತಾರೋ ಆ ಸಂಸಾರದಲ್ಲಿ ನಮ್ಮ ಪ್ರಾಣೆ ಜಗಳ ಕದನ ಖಂಡಿತ ಬರೋದಿಲ್ಲ. ಇವತ್ತು ಹೆಣ್ಣು ಮಕ್ಕಳು ಈ ಥರ ಆಗೋದಕ್ಕೆ ಕಾರಣ ಎತ್ತು ತಂದೆ ತಾಯಿನೇ. ಹೆಣ್ಣು ಮಕ್ಳಿಗೊಂದು ಕಿವಿ ಮಾತಿದೆ, ಕಷ್ಟ ಆಗಲಿ ಸುಖ ಆಗಲಿ ನೀವು ಎಷ್ಟೇ ಸಂಪಾದನೆ ಮಾಡಿರಿ, ಮದುವೆ ಮಾಡ್ಕೊಂಡಿರೋ ಗಂಡನಿಗೆ ಆಗಲಿ, ಅತ್ತೆ ಮಾವನಿಗೆ ಆಗಲಿ, ಸ್ನೇಹಿತರಿಗೆ ಆಗಲಿ, ಅಪ್ಪ ಅಮ್ಮನಿಗೆ ಆಗಲಿ, ನೀವು ಕಷ್ಟಕ್ಕೆ ಅಂತ ಕೂಡಿಟ್ಟಿರೋ ದುಡ್ಡನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ತೋರ್ಸೋಕೆ ಹೋಗಬೇಡಿ, ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ನಿಮ್ಮ ಗೊತ್ತಿರುವ ಹುಡುಗನನ್ನೇ ಮದುವೆ ಆಗಿ, ನಿಮ್ಮ ಸಂಬಂಧಿಕರಲ್ಲಿ ನಿಮ್ಮ ತಿಳಿದಿರೋರನ್ನೇ ಮದುವೆ ಆಗಿ, ಪೂರ್ವಾಪರ ವಿಚಾರಿಸಿ ಮದುವೆ ಆಗಿ. ಹೊಸ ಸಂಬಂಧ ಆಸ್ತಿ ಆಸೆಗೋಸ್ಕರ, ಹಣದ ಆಸೆಗೋಸ್ಕರ, ಸಂಬಳದ ಆಸೆಗೋಸ್ಕರ, ರೂಪ ಚೆನ್ನಾಗಿದ್ದಾನೆ, ಕಲರ್ ಇದ್ದಾನೆ ಅನ್ನೋ ಆಸೆಗೋಸ್ಕರ ಖಂಡಿತ ನೀವು ಗೊತ್ತಿಲ್ಲದೆ ಇರೋ ಸಂಬಂಧಕ್ಕೆ ಮದುವೆ ಆಯ್ತು ಅಂದರೆ ಲೈಫು ಮುಳುಗ್ತು ಅಂತಲೇ ಅರ್ಥ. ಹಾಗಾಗಿ ದಯವಿಟ್ಟು ತಿಳಿದಿರೋರು, ಗೊತ್ತಿರೋರು, ಪರಿಚಯ ಇದ್ದವರು ಮದುವೆ ಆದರೆ ಒಂದು ಭಯ ಅನ್ನೋದು ಇರುತ್ತೆ. ಅವ್ರ ಮನೇಲಿ ಹೇಳೋರು ಕೇಳೋರು ಇದ್ದಾರಪ್ಪ, ಸೋದ್ರ ಮಾವಂದರಿದ್ದಾರೆ, ದೊಡ್ಡಪ್ಪಂದಿದ್ದಾರೆ, ಚಿಕ್ಕಪ್ಪಂದಿರು ಇದ್ದಾರೆ, ಅತ್ತೆದಿರಿದ್ದಾರೆ, ಕಂಡ್ರೆ ನಂಗೆ ಅಂತ ಬೈತಾರೆ, ಅವ್ರಿಗೆ ಏನು ಉತ್ತರ ಕೊಡೋಣ ಅನ್ನೋದು ಭಯ ಭಕ್ತಿ ಇರುತ್ತೆ. ಪೂರ್ವಪರ ಗೊತ್ತಿರುತ್ತಲ್ವ ಅವ್ರ ಫ್ಯಾಮಿಲಿ ಬಗ್ಗೆ, ಗೊತ್ತಿರೋರು ನೋಡಿರೋರು ಮದುವೆ ಆದರೆ. ಆದರೆ ಇವಾಗೆಲ್ಲ ಏನು ಮಾಡ್ತಾಯಿದ್ದಾರೆ, ದುಡ್ಡು ಹಿಂದೆ ಕುದುರೆ ಥರ ಓಡ್ತಾ ಇರೋದ್ರಿಂದ ಜೀವನ ಲಯ ತಪ್ತಾ ಇದೆ. ಮುಂದಿನ 10 ವರ್ಷಗಳಲ್ಲಿ ಸಂಸಾರಸ್ಥರಿಗಿಂತ ಡಿವೋರ್ಸ್ ತಗೊಂಡಿರೋ ಡಿವೋರ್ಸಿಗಳೇ ಜಾಸ್ತಿ ಆಗಿಬಿಟ್ಟು ಅವ್ರದ್ದೇ ಒಂದು ಸಂಘಗಳು, ಅವ್ರಿಗೋಸ್ಕರನೇ ಒಂದು ಸಂಘ ಸಂಘಟನೆಗಳನ್ನು ಕಟ್ಟಿಕೊಂಡು ಜೀವನ ಮಾಡ್ತಾರೋ ಏನೋ ನನಗಂತೂ ಗೊತ್ತಿಲ್ಲ. ಒಂದು ಗಂಡ ಬಿಟ್ಟಿರೋರು ಸಂಘಟನೆಗಳು ಸಂಘಗಳು ಕಟ್ಕೊಂಡ್ರೆ, ಇನ್ನೊಂದು ಎರಡನೇ ಮದುವೆ ಮಾಡಿಕೊಂಡು ಮೂರನೇ ಮದುವೆ ಮಾಡಿಕೊಂಡು ಲಿವಿಂಗ್ ಟುಗೆದರ್ ನಡೆಸ್ಕೊಂಡು ಜೀವನ ಮಾಡ್ತಿರೋರು ಒಂದು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡು ಜೀವನ ಮಾಡ್ತಾರೆ, ಹೌದಲ್ವಾ? ಬನ್ನಿ, ಇವತ್ತು ಹುರುಳಿಕಾಳು ಸ್ವಲ್ಪ ಸೊಪ್ಪನ್ನು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ.
ಹುರುಳಿಕಾಳನ್ನ ಚೆನ್ನಾಗಿ ಬೇಯಿಸ್ಕೊಂಡೆ. ಸ್ವಲ್ಪ ಸೊಪ್ಪು, ಕೀರೆ ಸೊಪ್ಪು ಮತ್ತು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಒಂಚೂರು ಸ್ವಲ್ಪನೇ ಇತ್ತು, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕುಕ್ಕರಲ್ಲಾಗಿ ಬೇಯಿಸಲಿಲ್ಲ ಸೊಪ್ಪನ್ನು, ಕೈಗೆ ಸಿಗಲ್ಲ ಅಂತ ಎಳೆ ಸೊಪ್ಪಲ್ವ, ಅದಕ್ಕೆ ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಈಗಲೇ ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ ಹುರುಳಿಕಾಳಿಗೆ, ಯಾಕೆಂದರೆ ಉಪ್ಪು ಹಿಡಿಯೋದಿಲ್ಲ. ಚೆನ್ನಾಗಿ ಬೆಂದ ಮೇಲೆ ಹುರುಳಿಕಾಳಿಗೆ ಉಪ್ಪು ಹಾಕೋ ಬದಲು ಈ ಕಾಳು ಬೇಯಕ್ತೀನಿ, ಸೊಪ್ಪನ್ನು ಹಾಕ್ತೀನಲ್ವ, ಆಗ ಹಾಕಿದ್ರೆ ಹುರುಳಿಕಾಳು ಚೆನ್ನಾಗಿ ಹಿಡ್ಕೊಂಡಿರುತ್ತೆ ಅಂತ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ, ಕಾಳನ್ನು ಸೋರಿಸ್ಕೊಂಡಿದ್ದೀನಿ. ಈಗ ಬಸ್ಸಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಜೀರಿಗೆ, ತೆಂಗಿನಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಹುಣಸೆ ಹುಳಿ ರಸ, ಬೇಳೆ ಸಾಂಬಾರು ಪುಡಿ, ಹಾಗೆ ಹೊಸಾದು ಖಾರದ ಪುಡಿ ಮಾಡಿಸಿದ್ದೀನಲ್ವ, ಬರೀ ಚಿಲ್ಲಿ ಪೌಡರ್, ಅದನ್ನು ಅಷ್ಟನ್ನು ತೊಗೊಂಡಿದ್ದೀನಿ. ಯಾಕೆಂದರೆ ಒಗ್ಗರಣೆ ಕೊಡೋದಕ್ಕೆ ಬೇಕು. ಇದನ್ನೆಲ್ಲ ಚೆನ್ನಾಗಿ ಕಿವುಚಿಟ್ಕೊಳ್ತೀನಿ. ಕಾಳನ್ನು ಸಹ ಬಸ್ಕೊಂಡಾಯಿತು. ಒಲೆ ಮೇಲೆ ನಾನೀಗ ಕಟ್ಟಿರುತ್ತಲ್ವ ಕಾಳು ಬಸ್ಕೊಂಡಿರೋ ಕಟ್ಟು, ಅದಕ್ಕೆ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ, ಹುಣಸೆ ರಸನ ಹಾಕಿ ಒಂದು 5ರಿಂದ 6 ನಿಮಿಷ ತನಕ ಚೆನ್ನಾಗಿ ಕುದಿಸ್ಕೊಂಡು, ಅದಾದಮೇಲೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಜೀರಿಗೆ, ತೆಂಗಿನಕಾಯಿ, ತೆಂಗಿನಕಾಯಿ, ಟೊಮೊಟೊ ಹಣ್ಣು ಎಲ್ಲನೂ ರುಬ್ಬಿಟ್ಕೊಂಡಿರ್ತೀನಲ್ವ, ಅದನ್ನು ಹಾಕಿ 3ರಿಂದ 4 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊತು ಅಂತಂದರೆ ರುಚಿಯಾಗಿರೋ ಬಸ್ಸಾರು ರೆಡಿಯಾಗುತ್ತೆ. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು. ಸಾಸಿವೆ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಹಿಂಗು ಕಂಪಲ್ಸರಿಯಾಗಿ ಹುಣಸೆಹಣ್ಣು ರಸ ಹಾಕಿ ಮಾಡಿರೋ ಯಾವುದೇ ಸಾರಿಗಾಗಲಿ ಯಾವುದೇ ಸಾಂಬಾರಿಗಾಗಲಿ ಇಂಗನ್ನ ಒಗ್ಗರಣೆ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕಾಳು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ನೀವೆಲ್ಲ ಹೇಗೆ ಮಾಡ್ಕೊಳ್ತೀರೋ ಹಾಗೇ ಈರುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಬಸ್ತಿಟ್ಟಿರೋ ಕಾಳನ್ನು ಹಾಕಿ, ಜೊತೆಗೆ ಹಸಿ ತೆಂಗಿನಕಾಯಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ದಮ್ ಕಟ್ಟಿ 3 ನಿಮಿಷ ಬಿಟ್ಬಿಡ್ತೀನಿ. ಮಿಕ್ಸ್ ಮಾಡಾದಮೇಲೆ ಅಳಿಸ್ಕೊಳ್ಳೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ಥರ ಮಾಡ್ತೀನಿ. ಆವಾಗ ನೋಡಿ ರುಚಿ ರುಚಿಯಾಗಿರೋ ಹುರುಳಿಕಾಳು ಬಸ್ಸಾರು ಮತ್ತು ಒಗ್ಗರಣೆ ಕಾಳು ರೆಡಿಯಾಗುತ್ತೆ. ಖಂಡಿತ ಈಸಿ ರೆಸಿಪಿ, ಖಂಡಿತ ಟ್ರೈ ಮಾಡಿ. ಚೆನ್ನಾಗಿ ಕುದ್ದಾದಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮಗೇನಾದ್ರೂ ಖಾರದ ಪುಡಿ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಇದೇ ಜಾಗದಲ್ಲಿ ಖಾರದ ಪುಡಿ ಬದಲಿಗೆ ಹಸಿಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಆ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಸಾಂಬಾರು ಮಾಡ್ಬೋದು. ಬಟ್ ನನಗೆ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕಿ ಸಾಂಬಾರು ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಇಲ್ಲ ನನಗೆ. ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಬೇಗ ಬೇಗ ಕಾಲೊರ್ಸೋ ಮ್ಯಾಟ್ಗಳನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ವಾರಕ್ಕೊಂದ್ಸಲಿ ಕಂಪಲ್ಸರಿಯಾಗಿ ವಾಶ್ ಮಾಡಲೇಬೇಕು. ಮನೆ ದೇವರ ವಾರ ಶನಿವಾರ ಆಗಿರುತ್ತೆ, ಗುರುವಾರ ಆಗಿ, ಆಮೇಲೆ ನನ್ನ ಇಷ್ಟ ದೈವ ವಾರ ಗುರುವಾರ, ಆಮೇಲೆ ಮಂಗಳವಾರ, ಶುಕ್ರವಾರ, ಸೋಮವಾರಗಳಲ್ಲಿ ವಾರಗಳು ಮಾಡೋದ್ರಿಂದ ವಾರಕ್ಕೊಂದ್ಸಲ ಚೇಂಜ್ ಮಾಡಬೇಕು. ಇದ್ರ ಜೊತೆಗೆ ಡೇಟ್ ಆದಾಗ, ಪಿರಿಯಡ್ ಆದಾಗ ಕಂಪಲ್ಸರಿಯಾಗಿ ದಿಂಬಿನ ಕವರು, ಬೆಡ್ಶೀಟ್ಗಳು, ಕಾಲೊರ್ಸೋದೆಲ್ಲ ಎಲ್ಲನೂ ಸಹ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತೀನಿ. ಯಾರೇ ಆದ್ರೂ ಯಾವಾಗ ನೀವು ದಿಂಬಿನ ಕವರ್ ಚೇಂಜ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ಪೀರಿಯಡ್ಸ್ ಆದಾಗ ಮಾತ್ರ ದಿಂಬಿನ ಕವರು, ಬೆಡ್ಶೀಟು, ಹಾಸಿಗೆ ಕವರು, ಕಾಲೊರ್ಸೋ ಮ್ಯಾಟು, ಮೈ ಒರೆಸ್ಕೊಳ್ಳೋ ಬಟ್ಟೆಗಳು ಅದನ್ನೆಲ್ಲ ಖಂಡಿತ ಕಂಪಲ್ಸರಿಯಾಗಿ ಚೇಂಜ್ ಮಾಡ್ಕೊಳ್ಳಿ. ಇದರಿಂದ ಮನೆಗೆ ದರಿದ್ರ ಬರೋದಿಲ್ಲ, ಏನೋ ಒಂಥರ ಮನೆ ಪೂರ್ತಿ ಮಡಿಯ ಆದವ್ರಂಗೆ ಒಂದು ಫ್ರೆಶ್ನೆಸ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಪಾತ್ರೆಗಳನ್ನು ಎಲ್ಲನೂ ನಾನು ನೀಟಾಗಿ ವಾಶ್ ಮಾಡಿಕೊಂಡು ಅದಾದಮೇಲೆ ಪಾತ್ರೆಗಳೆಲ್ಲನೂ ಸ್ಟ್ಯಾಂಡಿಗೆ ಜೋಡಿಸ್ಕೋಬೇಕು. ಆಲ್ಮೋಸ್ಟ್ ನಮ್ಮ ಅಡುಗೆ ಮನೆಯೇ ನೀವು ನೋಡಿದ್ದೀರಾ, ದೊಡ್ಡದಾಗಿದೆ ಮಾತ್ರ. ಆದರೆ ಶೆಲ್ಫು ಇದೆ, ಸಾಕು, ಇರೋಷ್ಟಕ್ಕೆ ಸಾಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ನನಗೆ ಏನಂತಂದರೆ ಅದೃಷ್ಟ, ನಾನು ಓದೋದು ಕಡೆಯಲ್ಲೆಲ್ಲ ಅಡುಗೆ ಮನೆಗೆ ಮಾತ್ರ ಬರ ಇಲ್ಲ, ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಡುಗೆ ಮನೆನ, ಆಯಿತಾ. ಆಗಲೇ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡ್ತಾ ಇದ್ದೆ ಅಲ್ವಾ, ಇದು ಕಾರಣಕರ್ತರು ತಾಯಂದಿರೇ ಆಗಿರ್ತೀವಿ ಅಂತ. ಹೆಣ್ಮಕ್ಳ ಒಂದೇ ಹೇಳೋದು, ದುಡಿತಾ ಇದ್ದೀರಲ್ವ, ದುಡ್ಡನ್ನು ಜೋಪಾನ ಮಾಡಿಟ್ಕೊಳ್ಳಿ. ಲವ್ವರ್ ಕೇಳ್ದ, ಬಾಯ್ ಫ್ರೆಂಡ್ ಕೇಳ್ದ ಅಥವಾ ಗಂಡ ಕೇಳ್ದ ಅಂತ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ. ಕಷ್ಟ ಅಂತ ಬಂದಾಗ ಕಟ್ಕೊಂಡಿರೋವನೇ ಆಗಲಿ, ಇಷ್ಟಪಟ್ಟಿರೋವನೇ ಆಗಲಿ, ಅಥವಾ ಲಿವಿಂಗ್ ಟುಗೆದರಲ್ಲಿ ಇರಲಿ, ಅವನೇ ಆಗಲಿ, ಪರಿಚಯಸ್ಥನಾಗಲಿ, ಖಂಡಿತ ಕೈ ಬಿಟ್ಟು ಹೋಗ್ತಾನೆ. ನಮಗೆ ಅಂತ ಬೆನ್ನಿಗೆ ಬಿದ್ದಿರೋ ಅಣ್ಣ ತಮ್ಮನೂ ಆಗೋದಿಲ್ಲ, ಹುಟ್ಸಿರೋ ಅಪ್ಪ ಅಮ್ಮನೂ ಆಗೋದಿಲ್ಲ ಸಮಯ ಅಂತ ಬಂದರೆ ಅಲ್ವಾ. ಎಲ್ಲರೂ ಹಾಗೆ ಇರೋದಿಲ್ಲ ಸಮಯ ಅಂತ ಬಂದರೆ. ಹಾಗಾಗಿ ದುಡ್ಡು ಕಾಸನ್ನು ಜೋಪಾನವಾಗಿ ಇಟ್ಕೊಳ್ಳಿ. ನಾವು ಎಷ್ಟು ಮಿತವಾಗಿ ದುಡ್ಡನ್ನು ಖರ್ಚು ಮಾಡ್ತೀವೋ ಅಷ್ಟು ಒಳ್ಳೆಯದು. ಆದರೆ ಮಿತವಾಗಿ ಖರ್ಚು ಮಾಡೋ ತಕ್ಕಾಗೆ ಆ ದುಡ್ಡನ್ನು ಸಾಧ್ಯವಾದಷ್ಟು ಎಲ್ಲಿ ಸೇಫ್ಟಿ ಇರುತ್ತೆ, ಎಲ್ಲಿ ಆ ದುಡ್ಡಿಗೆ ಬಡ್ಡಿ ಬರುತ್ತೆ, ಎಲ್ಲಿ ನಿಮ್ಮ ದುಡ್ಡಿಗೆ ಮರ್ಯಾದೆ ಸಿಗುತ್ತೆ ಅಂಥ ಕಡೆ ನೀವು ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡೋದ್ರಿಂದ ನಿಮ್ಮ ಕಷ್ಟ ಕಾಲದಲ್ಲಿ, ಅದರಲ್ಲೂ ಹೆಣ್ಮಕ್ಳು ಕಷ್ಟ ಕಾಲದಲ್ಲಿ ಆ ದುಡ್ಡಂತೂ ಖಂಡಿತ ಬೇಕಾಗುತ್ತೆ. ಒಂದು ಸಲ ಅಪ್ಪನ ಮನೆಯಿಂದ ಗಂಡನ ಮನೆಗೆ ಮದುವೆ ಮಾಡ್ಕೊಂಡು ಹೋಯ್ತು ಅಂದರೆ ಮುಗೀತು. ಮತ್ತೊಂದು ಸಲ ಅಪ್ಪನ ಮನೆಗೆ ಬಂದು ನನ್ನ ಕಷ್ಟ ಇದೆ, ನನ್ನ ಸುಖ ಇದೆ, ನನಗೆ ಇಷ್ಟು ದುಡ್ಡು ಬೇಕು, ಅಷ್ಟು ದುಡ್ಡು ಬೇಕು ಅಂತ ಕೇಳಿದರೆ ಖಂಡಿತ ಕೊಡೋದಿಲ್ಲ, ಕೊಡೋದಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನಿಮ್ಮ ದುಡ್ಡನ್ನು ನೀವು ಜೋಪಾನ ಮಾಡಿ ಇಟ್ಕೊಳ್ಳಿ. ಹುಡುಗನ್ನ ಹುಡುಕಿ ನೋಡಿ ಮದುವೆ ಮಾಡ್ಕೋಬೇಕಾದ್ರೆ ಜೋಪಾನ, ಕಂಡದ್ದು, ನೋಡಿದ್ದು, ಕೇಳಿದ್ದು, ಅರ್ತಿರೋದನ್ನು ನೋಡಿ ಮದುವೆ ಮಾಡ್ಕೊಳ್ಳಿ. 2 ದಿನದ ಲವ್ವು, ಒಂದು ವಾರದ ಲವ್ವು, 15 ದಿನದ ಲವ್ವು, 6 ತಿಂಗಳು ಲವ್ವು, 2 ತಿಂಗಳು ಲವ್ವು, 3 ತಿಂಗಳು ಲವ್ವು ಅಂತ ಖಂಡಿತ ಹಳ್ಳಕ್ಕೆ ಬೀಳೋದಕ್ಕೆ ಹೋಗಬೇಡಿ. ಕೆಲವೊಬ್ಬರು ಮುಖವಾಡ ಹಾಕ್ಕೊಂಡು ಬದುಕ್ತಾ ಇರ್ತಾರೆ ಜೀವನದಲ್ಲಿ, ಒಳ್ಳೆಯವ್ರ ಥರ ಮುಖವಾಡ ಹಾಕೊಂಡು ಬದುಕ್ತಾ ಇರ್ತಾರೆ. ಒಂದು ಸ್ವಲ್ಪ ದಿನಗಳಲ್ಲಿ ಅವರ ಬದಲಾವಣೆಗಳು ಗೊತ್ತಾಗುತ್ತೆ, ಉಸಿರು ಕಟ್ಟಿಸ್ದಂಗೆ ಆಗುತ್ತೆ. ಅವರು ನ್ಯಾಚುರಲಾಗಿ ಅವ್ರು ಹೆಂಗೆ ಸಿಟ್ಟು ಮಾಡ್ಕೊಳ್ತಿದ್ರು, ಅನುಮಾನ ಪಡ್ತಿರೋದು, ಹೆಣ್ಮಕ್ಳ ಜೊತೆಗೆ ತಾಯಿ ತಂದೆ ಜೊತೆಗೆ ಪಿರಿ ಪಿರಿ ಮಾಡ್ಕೊಳ್ಳೋದು, ಒಂಥರ ಯಾವಾಗಲೂ ಜಗಳ ಮಾಡ್ಕೊಳ್ತಿರೋದು, ಅದೆಲ್ಲ ಇರುತ್ತೆ ಅವರಿಗೆ. ಆದರೆ ಒಂದು ಹೆಣ್ಣನ್ನು ಫ್ರೆಂಡ್ ಮಾಡ್ಕೊಂಡಾಗ ಅಥವಾ ಲವರ್ ಮಾಡ್ಕೊಂಡಾಗ ನಾಟಕಗಳು ಶುರುವಾಗುತ್ತೆ. ಆದರೆ ಎಷ್ಟು ದಿನ ಆ ನಾಟಕ, ಖಂಡಿತ ಅದನ್ನು ಬಚ್ಚಿಡೋಕ್ಕಾಗೋದಿಲ್ಲ. ಸ್ವಲ್ಪ ತಾಳ್ಮೆ ಇರಬೇಕು, ಸಹನೆ ಇರಬೇಕು. ಪ್ರೀತಿ ಅಂದ ತಕ್ಷಣವೇ ಕಾಫಿ ಹೋಗಿ ಹೊರಗಡೆ ಹೋಗೋಣ, ಎಲ್ಲಾದರೂ ರೂಮ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಜಾಲಿಯಾಗಿ ಹೊರಗಡೆ ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ, ಒಂದು 4 ದಿವಸ ಟ್ರಿಪ್ ಹೋಗೋಣ, ಈ ಥರ ಎಲ್ಲ ಮಾಡೋದ್ರಿಂದ ಒಂದು ನಮ್ಮ ಹೆಸ್ರು ಹಾಳಾಗುತ್ತೆ, ಖಂಡಿತವಾಗ್ಲೂ ಹೆಸ್ರು ಹಾಳಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಂತರಾತ್ಮಕ್ಕೆ ನಾವು ಮೋಸ ಮಾಡೋಕ್ಕೆ ಆಗೋದಿಲ್ಲ. ನಮ್ಮ ಮನಸ್ಸು ನಮಗೆ ಚುಚ್ಚುತ್ತಾ ಇರತ್ತೆ, ಇವನು ಮೋಸ ಮಾಡಿದೆ, ಇವ್ನಿಗೆ ವಂಚನೆ ಮಾಡಿದೆ ನೀನು, ಇವ್ನಿಗೆ ಅನ್ಯಾಯ ಮಾಡಿದ್ಯಾ ನೀನು ಅಂತ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹುಷಾರು ಹುಷಾರು ಹುಷಾರು. ಯಾರಿಗಾದ್ರೂ ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಅದರ ಅಪ್ಪ ಆಗಿರಲಿ, ಅಮ್ಮ ಆಗಿರಲಿ, ಅಣ್ಣ ತಮ್ಮ ಆಗಿರಲಿ, ಅಕ್ಕ ತಂಗಿರಾಗಿರಲಿ, ಬಂಧು ಬಳಗಗಳಾಗಿರಲಿ, ಯಾವ್ದು ಕೊನೆಯ ಪಕ್ಷ ನಾವೆತ್ತಿರೋ ಮಕ್ಕಳಾಗಿರಲಿ, ಖಂಡಿತ ಪ್ರೀತಿಗೆ ಪ್ರೀತಿ ಕೊಡಿ. ಅದೇ ಕುರುಡು ಪ್ರೀತಿಗೆ ಮಾತ್ರ ಪ್ರೀತಿ ಕೊಡೋಕ್ಕೂ ಹೋಗಬೇಡಿ. ಕುರುಡು ಪ್ರೀತಿನ ಕಾಲಲ್ಲಿ ಒದ್ದೋಡಿಸಿ. ಯಾವತ್ತು ಈ ಕುರುಡು ಪ್ರೀತಿ ಇರುತ್ತೋ ಅಲ್ಲಿ ಸೋಲೋದಂತೂ ಗ್ಯಾರಂಟಿ, ಸಕ್ಸಸ್ ಅಂತೂ ಕಾಣೋಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ಅವ್ರು ಹೇಳಿದ್ದೆಲ್ಲ ನಂಬ್ಕೊಳ್ಳೋದು, ಅವ್ರು ಹೇಳಿದ್ದೆಲ್ಲ ಕೇಳಿದ್ದೆಲ್ಲ ಕೊಡಿಸೋದು, ಅವ್ರು ಹೇಳಿದ್ದೆಲ್ಲ ಮಾಡೋದು, ಮಾಡೋದ್ರಿಂದ ಜೀವನದಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಅಂತ ಬರುತ್ತೆ. ಅದರಿಂದ ನಾವು ಹೊರಗಡೆನೇ ಬರೋಕ್ಕಾಗೋದಿಲ್ಲ. ಹಾಗಾಗಿ ಹುಷಾರು. ಯಾಕೆಂದರೆ ಪ್ರತಿಯೊಂದು ವಿಚಾರದಲ್ಲಿ ನಾವು ಎಷ್ಟು ಎಚ್ಚರಿಕೆಯಾಗಿ ಹುಡುಗನ ವಿಚಾರದಲ್ಲಿ ಹೆಜ್ಜೆ ಇಟ್ಟರೂ ಸಾಕಾಗೋದಿಲ್ಲ. ಹಾಗೆ ಹುಡುಗಿರ ವಿಚಾರದಲ್ಲೂ ಅಷ್ಟೇ ನಾನು ಹೇಳೋದು, ಸ್ವಲ್ಪ ತಗ್ಗಿ ಬಗ್ಗಿ ಆಲೋಚನೆ ಮಾಡಿ, ಸ್ವಲ್ಪ ಬುದ್ಧಿ ಉಪಯೋಗಿಸಿ. ಜಗಳನೇ ದೊಡ್ಡದಲ್ಲ, ಗಂಡ ಹೆಂಡತಿ ಡಿವೋರ್ಸ್ ಕೊಡೋದೇ ದೊಡ್ಡದಲ್ಲ, ನನಗಿಂತ ಕಮ್ಮಿ ಸಂಬಳ ತೆಗ್ದಿದೀಯಾ, ನನಗಿಂತ ಜಾಸ್ತಿ ಸಂಬಳ ತಗೋತೀಯಾ ಅಂತಂತೆಲ್ಲ ಮಾತುಗಳು ಮಾತು ಬೆಳೆದು ಜಗಳ ಮಾಡೋದೇ ದೊಡ್ಡ ವಿಚಾರ ಅಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ನನ್ನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಂದೆ ತಾಯಿ ಅವರಿಬ್ಬರೇ ಕಣ್ಣಿಗೆ ಕಾಣುವಂತಹ ದೇವರು. ಅವರು ದಾರಿನ ಹಾಕೊಟ್ಟಾಗಲೇ ಮಕ್ಕಳುಗಳು ನಡೆಯೋದು. ಹಾಕೊಟ್ಟಾಗ ಆ ದಾರಿಲಿ ನಡೆಯೋಕ್ಕೆ ಬರಲಿಲ್ಲ ಅಂದ್ರೂ ನಾವು ಎಳ್ಕೊಂಡೋಗಿ ನಡೆಸೋದನ್ನು ಕಲಿಸ್ಬೇಕು. ಅದು ತನ್ನ ತಂದೆ ತಾಯಿಗಳ ಕೈಯಲ್ಲಿ ಮಾತ್ರ ಸಾಧ್ಯ ಹೊರತು ಬೇರೆಯವರಿಂದ ಎಂದೆಂದೂ ಸಾಧ್ಯ ಇಲ್ಲ. ಸ್ನೇಹಿತರು ಎಷ್ಟು ದಿನ ಬರ್ತಾರೆ, ಅದೇ ತಂದೆ ತಾಯಿ ಇದ್ದರೆ ಕೈ ಯಾವಾಗಲೂ ಕೈ ಬಿಡದಿರ ಕೈ ಹಿಡ್ಕೊಂಡೇ ನಡ್ಕೊಂಡು ಹೋಗ್ತಿರ್ತಾರೆ. ಆ ಕಾರಣಕ್ಕೋಸ್ಕರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜೋಪಾನ ಜೋಪಾನ, ಹೆಣ್ಮಕ್ಳು ವಿಚಾರದಲ್ಲಿ ಗಂಡು ಮಕ್ಳು ವಿಚಾರದಲ್ಲಿ ಹುಷಾರಾಗಿರಿ. ಯಾರನ್ನ ಯಾರೂ ನಂಬೋಕೆ ಹೋಗಬೇಡಿ. ಗಂಡು ಮಕ್ಕಳನ್ನ ಹೆಣ್ಮಕ್ಳು ನಂಬಾರ್ದು, ಹೆಣ್ಮಕ್ಳನ್ನ ಗಂಡು ಮಕ್ಕಳು ನಂಬಾರ್ದು. ಈ ಥರ ನಂಬೋದ್ರಿಂದ ಬದುಕು ಮೂರಾ ಬಟ್ಟೆ ಆಗುತ್ತೆ, ನಗೆ ಪಾಟಲಾಗುತ್ತೆ. ಜೀವನದಲ್ಲಿ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ ಪರಿಸ್ಥಿತಿಗಳಿಗೆ ನಾವು ಬಂದ್ಬಿಡ್ತೀವಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ಕಮೆಂಟ್ ಹಾಕಿ. ಜೀವನ ಅನ್ನೋದು ತುಂಬ ದೊಡ್ಡದಿಲ್ಲ, ತುಂಬ ಅಂದರೆ ತುಂಬಾ ಸಣ್ಣದು. ಮತ್ತೊಂದು ಜನ್ಮ ಅಂತ ಅನ್ನೋದು ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಆದರೆ ಈ ಜನ್ಮದಲ್ಲಿ ನಮಗೆ ತಕ್ಕ ಹಾಗೆ ನನ್ನನ್ನು ಪ್ರೀತಿಸಬೇಕು, ನನ್ನನ್ನು ಗೌರವಿಸಬೇಕು, ನನ್ನನ್ನು ಒಂದು ನನ್ನ ಹೆಂಡತಿ ಅನ್ನೋ ಸ್ಥಾನವನ್ನು ಕೊಟ್ಟು ಎಲ್ಲರ ಮುಂದೆ ತನ್ನ ಹೆಂಡತಿಗೆ ಒಂದು ಬೆಲೆ ಕೊಡಬೇಕು ಅಂತ ನಿಮಗೇನಾದರೂ ಆಸೆ ಇದ್ದರೆ ಕೆಲವೊಂದು ಕಾಂಪ್ರಮೈಸ್ ಖಂಡಿತ ಮಾಡ್ಕೋಬೇಕಾಗತ್ತೆ, ಕೆಲವೊಂದು ಸಹಿಸ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.